ಎಸ್, ಎಲ್ರಿಗೂ ನಮಸ್ಕಾರ. ನಮ್ಮ YouTube channel Thanumanu twenty nine cooking ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಗುಲಾಬ್ ಜಾಮೂನ್ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ಒಂದೂವರೆ ಟೀ ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅಷ್ಟು ಸಕ್ಕರೆಗೆ ಮೂರು ಕಪ್ಪು ನೀರು ಹಾಕ್ತಾಯಿದ್ದೀನಿ, ಅಂದರೆ ಡಬಲ್ಲು ಅಷ್ಟೇ. ಅದನ್ನು ಇವಾಗ ಕುದಿಯೋದಕ್ಕೆ ಇಟ್ಬಿಡೋಣಂತೆ. ಎಸ್, ಸಕ್ಕರೆ ಪಾಕ ಚೆನ್ನಾಗಿ ಕುದ್ದು ಚೆನ್ನಾಗಿ ರೆಡಿ ಆಗಬೇಕು. ಅಷ್ಟರೊಳಗೆ ನಾವು ಜಾಮೂನ್ ಪೌಡರ್ನ ಒಂದು ಬಟ್ಲಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹಾಲನ್ನು ತೊಗೊಳ್ಬೇಕು. ಹಾಲಲ್ಲಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಲನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ತಾ ಹಾಕ್ತಾ ಕಲಿಸ್ಕೊಂಡು ಸ್ಮೂತಾಗಿ ಕಲಿಸ್ಬೇಕು. ಸ್ಮೂತಾಗಿ ಕಲಿಸ್ಬಿಟ್ಟು ಎತ್ತಿಡ್ಕೋಬೇಕು. ತುಂಬ ನಾದೋದೆಲ್ಲ ಮಾಡಬಾರ್ದು. ತುಂಬ ತೆಳ್ಳಗೂ ಅಲ್ಲ, ತುಂಬ ಗಟ್ಟಿಗೂ ಅಲ್ಲ, ಆ ಥರ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು. ಹದವಾಗಿ ಕಲಿಸ್ಕೊಂಡು ಹದವಾಗಿ ಕರೆದು ಚೆನ್ನಾಗಿ ಮಾಡಿದರೆ ಜಾಮೂನಂತೂ ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟನ್ನು ಕಲಸೋದ್ರೊಳಗೆ ಸಕ್ಕರೆ ಪಾಕ ಚೆನ್ನಾಗಿ ಕುದ್ದಿರುತ್ತೆ. ಆ ಟೈಮಲ್ಲಿ ಏಲಕ್ಕಿ ಪುಡಿಯನ್ನು ಹಾಕಬೇಕು. ಆ್ಯಂಡ್ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟನ್ನು ಬಳಸ್ತಾ ಇದ್ದೀನಿ. ಅದೇನು ಅಂದರೆ ಬಾದಾಮ್ ಪೌಡರು. ಬಾದಾಮ್ ಪೌಡರನ್ನು ಸಕ್ಕರೆ ಪಾಕಕ್ಕೆ ಹಾಕಿ ಸ್ವಲ್ಪ ಕುದಿಸ್ಬಿಟ್ರೆ ನಿಜವಾಗ್ಲೂ ಜಾಮೂನ್ ಟೇಸ್ಟು ಅಲ್ಟಿಮೇಟಾಗಿರುತ್ತೆ. ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ನಿಮಗೆ ಇಷ್ಟ ಆಗತ್ತೆ. ಸಕ್ಕರೆ ಪಾಕ ತುಂಬ ಗಟ್ಟಿ ಇರಬೇಕಂತ ಏನಿಲ್ಲ. ತುಂಬ ಗಟ್ಟಿ ಇದ್ದರೆ ಓವರ್ ಸ್ವೀಟ್ ಅಂತ ಫೀಲ್ ಆಗುತ್ತೆ. ಸೊ ಮೀಡಿಯಮ್ ಆಗಿದ್ದರೆ ಸಾಕು. ಚೆನ್ನಾಗಿ ಕುದ್ದು ಒಂದು ಗಟ್ಟಿ ಹದ ಬಂದಿರುತ್ತೆ ನೋಡಿ, ಅಷ್ಟಿದ್ರೆ ಸಾಕಾಗುತ್ತೆ. ನಾವು ಒಂದು ಸ್ವಲ್ಪ ಅದನ್ನು ಕೈಯಲ್ಲಿ ಬೆರಳಲ್ಲಿ ಎತ್ಕೊಂಡು ನೋಡಿದರೆ ತುಂಬ ಅಂಟ್ಕೊಳ್ಳೋದಿಲ್ಲ, ತುಂಬ ನೀರು ಥರನೂ ಇರೋದಿಲ್ಲ. ಆ ಥರ ಇದ್ದಾಗ ಆಫ್ ಮಾಡಿಬಿಡಿ. ನಂತರ ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಸವರ್ಕೊಂಡು ಜಾಮೂನ್ ಹಿಟ್ಟಲ್ಲಿನ ಗೋಲಿ ಆಕಾರದಲ್ಲಿ ದುಂಡಗೆ ಮಾಡಿ ಇಟ್ಕೊಳ್ಳೋದು ಎಲ್ಲವನ್ನು. ಎಲ್ಲ ಜಾಮೂನು ರೌಂಡಾಗಿ ಮಾಡ್ಕೊಂಡು ಇಟ್ಕೊಂಡ ಮೇಲೆ ಎಣ್ಣೆ ಕಾದಿದೆಯಾ ಅಂತ ಹೇಳಿ ಒಂದ್ಸರಿ ಚೆಕ್ ಮಾಡಿಕೊಂಡು ಮೀಡಿಯಮ್ ಆಗಿ ಕಾದಿದ್ರೆ ಸಾಕು. ತುಂಬ ಕಾದಿರಬಾರ್ದು ಎಣ್ಣೆ, ತುಂಬ ಕಾಯ್ದೇನೂ ಇರಬಾರ್ದು, ಮೀಡಿಯಮಲ್ಲಿರಬೇಕು. ನೆಕ್ಸ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಈ ಒಂದು ಜಾಮೂನನ್ನು ಒಂದೊಂದೇ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕರಿಬೇಕು. ಜಾಮೂನನ್ನು ಎಣ್ಣೆಯಲ್ಲಿ ಕರಿಯುವಾಗ ಹಾಕಿದ ತಕ್ಷಣ ನಾವು ಸೌಟಲ್ಲಿ ಕೈ ಆಡಬಾರ್ದು. ಸ್ವಲ್ಪ ಅದು ಕೆಂಪತ್ತು ಅದು ಕಂಡಾಗ ಅದನ್ನು ಸ್ವಲ್ಪ ತಿರುಗಿಸಿ ತಿರುಗಿಸಿ ಹಾಕಿ ಚೆನ್ನಾಗಿ ಗರಿ ಗರಿ ಅನ್ನೋ ಥರ ಕರೆದು ಬಿಡಬೇಕು. ಹಾಕಿದ ತಕ್ಷಣ ಸೌಟಲ್ಲಿ ಕೈ ಆಡಿಬಿಟ್ರೆ ಏನಾಗುತ್ತೆ, ಜಾಮೂನೆಲ್ಲ ಒಡ್ಕೊಳ್ಳುತ್ತೆ, ಅಂದರೆ ಸ್ವಲ್ಪ ಸೀಳ್ಬಿಡುತ್ತೆ ಅಂಥೇಳಿ. ಎಸ್, ಇವಾಗ ಎಲ್ಲ ಜಾಮೂನನ್ನು ಕರೆದ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಳ್ಳೋದು. ಕರೆದಿಟ್ಕೊಂಡಿರೋ ಜಾಮೂನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ. ಸಕ್ಕರೆ ಪಾಕ ಸ್ವಲ್ಪ ಬಿಸಿ ಇದ್ದಾಗೇ ಈ ಜಾಮೂನನ್ನು ಸಕ್ಕರೆ ಪಾಕದೊಳಗೆ ಹಾಕಬೇಕು. ಈ ಕಡೆ ಜಾಮೂನು ಬಿಸಿ ಇದ್ದು ಸಕ್ಕರೆ ಪಾಕನೂ ಬಿಸಿ ಇದ್ದು ಡೈರೆಕ್ಟಾಗಿ ಕರೆದಿದ ತಕ್ಷಣ ಜಾಮೂನನ್ನು ಸಕ್ಕರೆ ಪಾಕದಲ್ಲಿ ಹಾಕಿಬಿಟ್ರೆ ಎಲ್ಲ ಜಾಮೂನು ಒಡ್ಕೊಂಡು ಹೋದಂಗೆ ಆಗಿಬಿಡುತ್ತೆ. ಅಂದರೆ ಕದಡ್ದಂಗೆ ಆಗೋದು ಅಂತಾರಲ್ಲ, ಆ ಥರ ಆಗುತ್ತೆ. ಸೊ ಜಾಮೂನು ತಣ್ಣಗೆ ಇದ್ದು ಸಕ್ಕರೆ ಪಾಕ ಸ್ವಲ್ಪ ಬಿಸಿ ಇದ್ದಾಗ ಹಾಕಿದರೆ ಜಾಮೂನು ಸಕ್ಕರೆ ಪಾಕವನ್ನು ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಜಾಮೂನೆಲ್ಲ ಸಕ್ಕರೆ ಪಾಕದಲ್ಲಿ ಹಾಕಿದ ಮೇಲೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸು ಹಾಗೆ ಮುಚ್ಚಳ ಮುಚ್ಚಿ ಬಿಟ್ಬಿಡಬೇಕು. ಯಾಕಂದರೆ ಸಕ್ಕರೆ ಪಾಕ ಎಲ್ಲ ಹೀರ್ಕೋಬೇಕಲ್ಲ, ಅದಕ್ಕೋಸ್ಕರ. ಆ ನಂತರ ಸ್ವೀಟಾಗಿರೋ, ಸೂಪರಾಗಿರೋ, ಸಾಫ್ಟಾಗಿರೋ ಜಾಮೂನು ರೆಡಿ ಆಗಿಬಿಟ್ಟಿರುತ್ತೆ. ತಿಂದು ಎಂಜಾಯ್ ಮಾಡ್ಕೊಂಬಿಡಿ. ನನ್ನ ಮಗಳು ಜಾಮೂನ್ ಬೇಕು ಅಂತ ಹೇಳೋದಕ್ಕೇ ಜಾಮೂನ್ ಮಾಡಿದ್ದು. ಸೊ ಮೇಡಮ್ ಅವರು ಫುಲ್ ಇಷ್ಟಪಟ್ಟು ತಿಂದರು. ಅವರ ದೆಸೆಯಿಂದ ನಮಗೂ ಒಂದು ರೆಸಿಪಿಯನ್ನು ಶೂಟ್ ಮಾಡ್ಕೊಳ್ಳೋ ಒಂದು ಅವಕಾಶ ಸಿಕ್ಬಿಡ್ತು. ಎಸ್, ಇದಾಗಿತ್ತು ಇವತ್ತಿನ ರೆಸಿಪಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. Thank you.